ಅಣ್ಣ ಈಗ ಅದಕ್ಕೆ ಸಿಕ್ಕಿದ್ರು ಇಲ್ವೋ? ಅದಕ್ಕೆ ಎಲ್ಲೋದ್ರು ಏನು? ಎಷ್ಟೊತ್ತಾತಪ್ಪ, ಏನು ಮಾಡೋದೀಗ? ನಾನು ಹೋಗಿ ಬರೋಣ ಅಂತಂದ್ರೆ ನನ್ನ ಮಗ ಬೇರೆ ಮನೆ ಕಂಡವನಿ. ಈಗ ಏನು ಮಾಡೋದು? ಅಯ್ಯೋ. ಜಿಲೇಬಿ, ಜಿಲೇಬಿ, ಲಸ್ಮಕ್ಕಿಲ್ವೇನೆ ಮನೆಗೆ? ಎಲ್ಗೋಗ್ಯವಳೆ? ಜಿಲೇಬಿ, ನಿನ್ನೆ ಮಾತಾಡ್ತಿರೋದು ಕೇಳಿಸ್ತಿಲ್ವೇ? ಅದ್ಯಾಕೆ ಹಂಗ್ ನಿಂತಿದ್ಯಾ? ಅದು ಗುಂಡಜ್ಜಿ, ಅದ್ಗೆ ಇಲ್ಲೇ ಎಲ್ಲ ಸೊಪ್ಪು ಕಿತ್ಕೊಬತ್ತೀನಿ ಹೊಲ್ದಕ್ ಹೋಗಿ ಅಂತ ನಾವು ಹೋದ್ರು ಒಂದ್ ಕವರ್ ತಕೊಂಡು. ಆದ್ರೆ ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಅಣ್ಣ ಬಂದಿದ್ನ, ಅದಕ್ಕೆ ನೋಡ್ಕೊಂಡು ಕರ್ಕೊಂಬತ್ತೀನಿ ಅಂತ ಹೋದ. ಇಷ್ಟೊತ್ತಾದ್ರೂ ಅವನು ಬರ್ಲಿಲ್ಲ, ಅತ್ತಿಗೆನೂ ಬರ್ಲಿಲ್ಲ. ಅದಕ್ಕೆ ಗಾಬರಿ ಆದಂಗಾಯ್ತು. ಅದನ್ನೇ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ನೀನು ಮಾತಾಡ್ಸಿದ್ ನನಗೆ ಸರಿಯಾಗಿ ಕೇಳಿಸ್ಲಿಲ್ಲ. ಎಲ್ಲಿ ಹೋದ್ರೋ ಏನು? ಏ, ಸೊಪ್ಪು ಕಿತ್ಕೊಂಡು ಬತ್ತಾಳೆ ಲಸ್ಮಕ್ಕುಗೆ, ಏನೂ ಆಗಲ್ಲ, ಸುಮ್ನಿರು. ನೀನ್ ಯಾಕಂಗ್ ಗಾಬರಿ ಆಗ್ತೀಯ? ಅವಳು ಗಟ್ಟಿಗಿತ್ತಿ, ಎಲ್ಗೋದ್ರು ಎಂತ ಕಷ್ಟ ಬಂದ್ರು ಜಯಿಸ್ಕೊಂಡ್ ಬತ್ತಾಳೆ, ಅವಳಿಗೇನು ಆಗಲ್ಲ. ನೀನ್ ಯಾಕಂಗ್ ಗಾಬರಿ ಆಗ್ತೀಯ? ಹಂಗಲ್ಲ ಕಣ್ಗುಂಡಜ್ಜಿ, ಎಷ್ಟೊತ್ತಾತು ಹೋಗಿ ಅತ್ತಿಗೆ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಅವ್ರು ಬೇರೆ ಬಸ್ರಿ ಬೇರೆ. ಮಾಮೂಲಿ ಮನುಷ್ಯಳಾಗಿದ್ರೆ ನಮ್ಮಂಗೆ ಏನು ಭಯ ಏನು ಇರ್ತಾ ಇರಲಿಲ್ಲ ಬಿಡು, ಬರ್ತಾರೆ ಎಲ್ಲ ಹೋಗಿರ್ಬೇಕೇನೋ ಅನ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಆದ್ರೆ ಬಸ್ರಿ ಬೇರೆ ಅವರು, ಜಾಸ್ತಿ ದಿನಕ್ಕೆ ಬೇರೆ ಬಸ್ರಿ ಆಗಿದ್ರು. ಏನಾಯ್ತು ಏನೋ ಅಂತೇಳಿ ನನಗೂ ಗಾಬರಿ ಆಗ್ದಂಗ ಆಗ್ತೈತಿ. ಅಲ್ಲ, ಅವಳನ್ನ ಒಬ್ಬಳನ್ನ ಯಾಕೆ ಕಳ್ಸಕ್ ಹೋದೆ? ಬೇಡ ಅಂತ ಹೇಳ್ಬೇಕೋ ಬೇಡವೋ? ಅವಳಿಗಂತೂ ಗೊತ್ತಾಗದ್ ಬೇಡವೇ ಲಸ್ಮಕ್ಕುಗೆ? ಬಸ್ರಿ ಅಲ್ಲ, ನಾನು ಒಬ್ಳೆ ಹೋಗೋದ್ ಬೇಡ, ಹಿಂಗೆ ಹೊಲ್ದಕ್ ಪಲ್ದಕ್ಕೆ ಅಂಬದು. ನಾನು ಬೇಡ ಅಂತ ಹೇಳ್ದೆ. ಏನೂ ಆಗಲ್ಲ ಬಿಡೆ ಜಿಲೇಬಿ, ಇಲ್ಲೇ ಊರ್ ಮಗಳಾಗೆ ಐತೆ, ಕಿತ್ಕೊ ಬತ್ತೀನಿ ಸೊಪ್ಪ ಅಂತ ಹೇಳಿ ಹೋದ್ರು. ಇವಾಗ ಬಿಟ್ರೆ ಇನ್ನ ಬೇಸಿಗೆ ಕಾಲದಾಗೂ ಸೊಳಗಾಲದಾಗೂ ಸೊಪ್ಪೇ ಸಿಗಲ್ಲ. ಈ ಮಳೆಗಾಲದಾಗೇನೆ ಸೊಪ್ಪನ ಸಾರ್ನಾಗ ಉಂಡ್ರೆ ಚೆನ್ನಾಗಿರುತ್ತೆ, ಬಸ್ರಿಯರ್ಗೂ ಬಾಂಟಿಯರ್ಗೂ ಒಳ್ಳೇದು ಅಂತಾನ ಹೋಗಿ ಕಿತ್ಕೊ ಬತ್ತೀನಿ ಅಂತ ಹೋದ್ರು. ನಾನ್ ಬಿಡತ್ಲಾಗ ಇಲ್ಲೇ ಊರ್ ಮಗಳಾಗಲ್ವೇ, ಹೋಗ್ ಬರ್ತಾರೆ ಅನ್ಕೊಂಡ್ ಸುಮ್ನಾದೆ ಅವ್ರು ಹೇಳಿದ್ಕೆ. ಆದ್ರೆ ಹೋದಾರ ಅವ್ರು ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಅಣ್ಣ ಹೋದ ನೋಡ್ಕೊಂಬತ್ತೀನಿ ಅಂತ ಅವನು ಬರ್ಲಿಲ್ಲ. ಲಸ್ಮಕ್ಕ, ಲಸ್ಮಕ್ಕ, ಜಿಲೇಬಿ, ಲಸ್ಮಕ್ಕ ಇಲ್ವೇನೆ? ಲಸ್ಮಕ್ಕ ಇಲ್ವಂತ ಕಣೆ. ಅವಳು ಎಲ್ಲ ಸೊಪ್ಪು ಕಿತ್ಕೊಂಬರಕ್ ಹೋಗ್ಯವಳಂತೆ. ಯಾಕೆ? ಹೌದಾ? ನಮ್ಮ ಅಂತಕ್ ಬಂದಿದ್ಲಂತೆ ನಮ್ಮ ಅತ್ತೆ ಹಂಗಂತು. ಯಾಕ ಲಸ್ಮ ಕುಡಿಕೆ ಬಂದಿದ್ಲು ನಿನ್ನ ಅಂತನ, ಯಾಕೆ ಅಂತ ನಾ ಕೇಳಕ್ ಬಂದೆ. ಓ, ಸೊಪ್ಪು ಕಿತ್ಕೊಂಬರಕ್ ಹೋಗ್ಯವಳೇನೋ, ನಾನು ಕರ್ಕೊಂಡು ಹೋಗೋಣ ಅಂತನ ಕರಿಯಕ್ ಬಂದಿದ್ಲೇನಮ್ಮ. ನಾನು ಮಂತಾಗಿರ್ಲಿಲ್ಲ, ನೀರ್ ತರನ ಅಂತ ಹೇಳಿ ಹೋಗಿದ್ದೆ. ಅವಳೆಲ್ಲ ನಾವು ಒಬ್ಳೆ ಹೋದ್ಲೋ ಏನು? ಇನ್ನ ಬಂದಿಲ್ವೇನು? ನಾನ್ ನೀರ್ ತರಕ್ ಹೋದಳು, ಅಲ್ಲೇ ನಿಂಗಮ್ಮರ ಮಂತಕ್ ಹೋಗಿ ಕೂಲಿ ಯಾರ್ಗ್ ಹೋಗ್ತಿ ಏನು ಅಂತೇಳಿ ಸುಮ್ಮನೆ ಮಾತಾಡ್ಕೊಂಡ್ ಕುಕ್ಕೊಂಡೆ. ಬಿಡತ್ಲಾಗೆ ಇವತ್ತೇನು ಎಲ್ಗೂ ಹೋಗಂಗಿಲ್ಲ, ಕುಕ್ಕೊಂಡ್ ಮಾತಾಡೋಣ ಅಂತ ಹೇಳಿ ಕುಕ್ಕೊಂಡಿದ್ದೆ. ಇವಾಗ ಮಂತಕ್ ಬಂದೆ. ಇವಾಗ ಮಂತಕ್ ಬಂದ್ರೆ ನಮ್ಮ ಅತ್ತೆ ಹಂಗಂತ, ಅದಕ್ಕೆ ಇವಾಗ ಬಂದೆ ಇಲ್ಲಿಗೆ. ಯಾಕೆ ಬಂದಿಲ್ಲ ಅಂತ ಕೇಳೋಣ ಅಂತಾನ. ಅಯ್ಯೋ ರಾಮ, ಹಂಗಾರೆ ಯೋಟತ್ತಾಗೈತಮ್ಮ ಲಸ್ಮಕ್ ಹೋಗಿ. ಬಸ್ರಿ ಬೇರೆ ಬರೋದ್ ಬಿಟ್ಟು ಜಲ್ದು.
ನಿಧಾನಕ್ಕೆ ನಡಿಯೇ, ನಿಧಾನಕ್ಕೆ ನಡಿ.
ಅಯ್ಯೋ ಏಣ, ಅದ್ಕಿಗೆ ಏನಾಯ್ತು? ಯಾಕೆ ಕೈ ಹಿಡ್ಕೊಂಡು ನಡ್ಸ್ಕೊಂಬತ್ತಾ ಇದ್ಯಾ? ಯಾಕಣ, ಏನಾಯ್ತು? ಯಾಕೋ ಸೀನಪ್ಪ, ಏನಾಯ್ತು ಲಸ್ಮಕ್ಕುಗೆ?
ಅಯ್ಯೋ ಗುಂಡಜ್ಜಿ, ಒಂದ್ ಸ್ವಲ್ಪ ಜಾಗ ಬಿಡ್ರಿ. ಇವಳು ಮೊದ್ಲು ಅಲ್ಲಿ ಕುಕ್ಕಾಮ್ಲಿ ಮಂಚದ ಮೇಲೆ, ಆಮೇಲೆ ಹೇಳ್ತೀನಿ ಏನಾತು ಅಂತಾನ.
ಹ್ಞೂ, ಸರಿ ಸರಿ. ಭಾಗ್ಯಮ್ಮ, ಇಟ್ಲ ಬಾರಿ, ಕುಂಡ್ರಸ್ಲಿ ಅಲ್ಲಿಗೆ. ಬಾರಿ ಲಸ್ಮಕ್ಕ, ನಿಧಾನ ಕುಕ್ಕ ಬಾರಿ.
ಲಕ್ಷ್ಮಿ, ನಿಧಾನಕ್ಕೆ ಮಂಚದ ಮ್ಯಾಕೆ ಕುಕ್ಕ. ಕುಕ್ಕ.
ಅಯ್ಯೋ ಅತ್ತಿಗೆ, ಏನಾಯ್ತು ಅತ್ತಿಗೆ? ಹಾ, ಏನಾಯ್ತು ಹೇಳಿ ಅಣ್ಣ, ಏನಾಯ್ತು ಹೇಳೋ.
ಅದೇನಾತು ಅಂದ್ರೆ, ನಿಮ್ಮತ್ಗೆ ಸೊಪ್ಪು ಕಿತ್ಕೊಂಬರಕ್ ಹೋಗಿ, ಹಾ, ಅಲ್ಲಿ ಗುಲ್ಡದ್ದಾರ ಹೊಲ್ದಕ್ಕೆ ಹೋಗ್ಯವಳೆ. ಇಲ್ಲೇ ಊರ್ ಮಗ್ಲ ಕಿತ್ಕೊಂಬತ್ತೀನಿ ಅಂತ ಹೇಳಿ ಅಲ್ಲೆಲ್ಲ ನಾನು ಇನ್ನು ಜಾಸ್ತಿ ಐತೇನೋ ಅಂತೇಳಿ ಹಂಗೆ ಕಿತ್ಕೊಂಡು ಕಿತ್ಕೊಂಡು ಹೋಗ್ಯವಳೆ. ತಲೆ ಸುತ್ತ ಬಂದಂಗಾಗಿ ಅಲ್ಲೇ ಬಿದ್ದಿದ್ಲು ಹೊಲ್ದಾಗೆ. ಪ್ರಜ್ಞೆ ತಪ್ಪಿತ್ತು. ತಿರ್ಗಾ ಮಂಜ, ಪದ್ದು, ಆಮೇಲೆ ಇನ್ನೊಂದು ಹುಡ್ಗ ರಂಗ ಹೋಸರುನು ಎದ್ದಾಡಿಸ್ತಿದ್ವು, ಎದ್ದಾಡ್ತಾನೆ ಇರಲಿಲ್ಲ. ತಿರ್ಗ ನಾನು ಹೋಗಿ ಅವು ಆಮೇಲೆ ನೀರು ತಂದು ಕೊಟ್ಟು ಹುಡುಗರ ಮಂಜನು ಪದ್ದುನು ಸೇರ್ಕೊಂಡು ತಿರ್ಗ ಮಕ್ಕಕ್ಕೆ ನೀರು ಹಾಕಿದಾಗ ಅವಾಗ ಎಚ್ಚರ ಆತು ನಿಮ್ಮ ಅತ್ತಿಗೆಗೆ. ಅಯ್ಯಯ್ಯೋ, ನನಗಂತೂ ಭಯವಾದಂಗಾಗಿತ್ತು, ಏನಾತಪ್ಪ ಇವಳಿಗೆ ಅಂತಾನ.
ಹೌದಾ? ಅಯ್ಯೋ ಅದಕ್ಕೆ ನಾನು ಹೇಳಿದ್ದು ಅದಕ್ಕೆ ಮತ್ತೀಗ ಹೋಗ್ಬೇಡಿ ಅಂತ. ನಾನು ಒಬ್ರೇನೆ ಒಬ್ರೇ ಯಾಕೆ ಹೋದ್ರಿ? ಯಾರನ್ನಾರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ಒಬ್ನೇ ಒಬ್ರೇ ಯಾಕೆ ಹೋದ್ರಿ ನೀವು? ಅದು ಏನೂ ಇಲ್ಲ ಕಣೆ ಜಿಲೇಬಿ, ಭಾಗ್ಯ ಮರ್ಮಂತಕ್ ಹೋಗಿದ್ದೆ, ಅವಳು ಕರ್ಕೊಂಡು ಹೋಗೋಣ ಅಂತನ, ಆದ್ರೆ ಅವಳು ಮಂತಾಗಿರ್ಲಿಲ್ಲ. ಅದಕ್ಕೆ ಇನ್ಯಾರನ್ನು ಕರಿಯಕ್ ಹೋಗೋದು, ಇಲ್ಲೇ ಊರ್ ಮಗ್ಲಾಗೆ ಒಂದಿಟ್ಟು ಕಿತ್ಕೊಂಬರೋಣ ಅಂತ ಹೋದೆ. ಅದು ಹಂಗೆ ಕಿತ್ಕೊಂಡ್ ಕಿತ್ಕೊಂಡ್ ಹಂಗೆ ಮುಂದಕ್ಕೆ ಹೋದ್ನ, ಯಾಕನ ತಲೆ ಸುತ್ತ ಬಂದಂಗಾತು. ಆಮೇಲೆ ಹಂಗೆ ಕುಕ್ಕೊಂಡೆ ಅಲ್ಲೇ ಹೊಲ್ದಾಗೆ. ಆಮೇಲೆ ಅದೇನಾಯ್ತು ನನಗೆ ಗೊತ್ತೇ ಆಗ್ಲಿಲ್ಲ. ಇವ್ರು ಬಂದು ಎದ್ದಾಳಿಸ್ದಾಗ್ಲೇ ನನಗೆ ಎಚ್ಚರ ಆಗಿದ್ದು.
ಅಯ್ಯೋ ದೇವ್ರೆ, ಎಂತ ಕೆಲಸ ಆಗಿತ್ತೆ ಲಸ್ಮಕ್ಕ. ಪ್ರಜ್ಞೆ ತಪ್ಪಿ ಬಿದ್ದಿದ್ಯಾ? ಅಲ್ಲಿ ಯಾವ ನನ್ನ ಎಮ್ಮೆಗಳು ದನಗಳು ಬಂದು ಏನನ್ನ ತುಳಿದಿದ್ರೆ ಏನ್ ಪಾಡು? ಅಲ್ಲ, ನನ್ನನ್ನು ಕರೆದಿದ್ರೆ ನಾನು ಬರಲ್ಲ ಅಂತಿದ್ನಿ, ಒಬ್ಳೆ ಹೋಗಿದ್ಯಲ್ಲ. ಏ, ನೀನ್ ಬುದ್ಧಿವಂತೆ ಅನ್ಕೊಂಡಿದ್ದೆ ಬಿಡಮ್ಮ, ನೀನು ಬಸ್ರಿ ಅಂಬೋದು ಯೋಚನೆ ಮಾಡ್ದಲೇನೆ ಒಬ್ಳೆ ಹೋಗಿದ್ಯಲ್ಲ ಹೊಲ್ದಾಗ ಸೊಪ್ಪು ಕಿತ್ಕೊಂಬರಕ್ಕೆ. ನಾನು ಲಸ್ಮಕ್ಕ ಧೈರ್ಯವಂತೆ, ಗಟ್ಟಿಗಿತ್ತಿ, ಅವಳಿಗೆ ಏನೂ ಆಗಲ್ಲ ಬಿಡೆ ಜಿಲೇಬಿ ಅಂತ ಹೇಳಿ ಇವಳಿಗೆ ಸಮಾಧಾನ ಮಾಡ್ತಿದ್ದೆ. ನೋಡಿರೆ ಹಿಂಗ್ ಮಾಡ್ಕೊಂಬಂದಿದ್ಯಾ ನೀನು ಹೋಗಿ. ಅದಕ್ಕೆ ಮತ್ತಿಗೆ ಹೇಳಕ್ಕಾಗಲ್ಲ ಕಣಮ್ಮ, ಬಸ್ರೆ ಬಾಣ್ತೆಗಿದ್ದಾಗ ಎಲ್ಗೂ ಹೋಗ್ಬಾರ್ದಮ್ಮದು, ಅದಕ್ಕೆ ಮತ್ತಿಗೆ ಹೊಲ್ದಕ್ ಪಲ್ದಕ್ಕೆ.
ಅದು ಸೊಪ್ಪು ಕಿತ್ಕೊಂಬರೋಣ ಅಂತ ಹೋದೆ ಕಣ್ಗುಣಕಯ್ಯ, ಇಲ್ಲೇ ಊರ್ ಮಗ್ಲಾಗ ಹೊಲ್ದಾಗ ಕಿತ್ಕೊಬರೋಣ ಜಲ್ದ್ ಒಂದ್ ಈಟ ಅಂತ ಹೇಳಿ ಹೋದೆ. ಅದ್ ಯಾಕೋ ನಾ ಕಿತ್ಕೊಂಡ್ ಕಿತ್ಕೊಂಡ್ ಅಲ್ಲಿ ಯಾಕೋ ಊರ್ ಮಗ್ಲಾಗ ಇರ್ಲಿಲ್ಲ, ಎಲ್ಲ ಒಂಥರ ಸೀಡೆದಂಗಾಯ್ತು. ಹಂಗೆ ಕಿತ್ಕೊಂಡ್ ಮುಂದಕ್ಕೆ ಹೋದೆ ಆ ಗುಲ್ಡದ್ನವ್ರ ಹೊಲ್ದಕ್ಕೆ. ಅಲ್ಲಿ ಯಾಕೆ ಇದ್ಕಿದ್ದಂಗೆ ತಲೆ ಸುತ್ತ ಬಂತು. ಯಾಕೆ ಅಂತಾನೂ ಗೊತ್ತಾಗ್ಲಿಲ್ಲ. ಎದ್ದಾಗ ಉಂಡೋಗಿದ್ದೆ ಇಲ್ವೇ ಸೊಪ್ಪು ಕಿತ್ಕೊಂಬರಕ್ ಹೋಗ್ಬೇಕಾರೆ? ಏನ್ ಹಂಗೆ ಹೋಗಿದ್ದು? ಅದು ರಾತ್ರಿದೊಂದಿಟ್ಟು ಅನ್ನ ಉಳ್ದಿತ್ತ, ಅದನ್ನೇನೆ ಒಗ್ಗರಣೆಗೆ ಹಾಕೊಂಡು ತಿಂದಿದ್ದೆ. ಅದಕ್ಕೇನೆ ಬಿಡತ್ಲಾಗ ಆಮೇಲಿಂದ ಬಂದು ಉಂಬಕ್ಕಾಗುತ್ತೆ ಅಂತ ಹೋದೆ.
ತಂಗಳು ತಿಂದಿದ್ಯಾ, ಅದಕ್ಕೆ ಎಲ್ಲ ಏನೋ ಆಗೈತಿ. ಬಿಸಿ ಬಿಸಿದ ಮಾಡ್ಕೊಂಡು ಉಣ್ಬೇಕು, ಬಸ್ರ್ಯಾರು ಬಾಣ್ತ್ಯಾರು ಹಿಂಗ್ ತಂಗಳು ತಂಗಳು ತಿಂಬಕ್ ಹೋಗ್ಬಾರ್ದು.
ಏನೂ ಆಗಿಲ್ಲ ಕಣ್ಗುಂಡಕಯ್ಯ, ಚೆನ್ನಾಗೇ ಇತ್ತು, ಇನ್ನ ಗಡ್ಸಾಗಿತ್ತು ಅನ್ನ. ಅದಕ್ಕೆ ಅದನ್ನ ಹಂಗೆ ಮೊಸರಕ್ಕೆ ಹಾಕೋದು ಅಂತ ಹೇಳಿ ಅದನ್ನ ಹಂಗೇನೆ ಒಂದೆರಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣು ಹಚ್ಚಾಕಿ ಒಗ್ಗರಣೆಗೆ ಹಾಕಿ ತಿಂದೆ ನಾನೇನೆ. ಜಿಲೇಬಿಗೆ ಒಂದಿಷ್ಟ ಬಿಸಿ ಅನ್ನ ಮಾಡಿಕ್ಕಿದೆ, ಉಣ್ಣು ಅಂತಾನ.
ಲಕ್ಷ್ಮಿ, ನೀನು ಇನ್ನೆಂದೂ ಹೊಲ್ದಕ್ ಪಲ್ದಕ್ಕೆ ಒಬ್ಳೆ ಹೋಗಕ್ ಹೋಗ್ಬೇಡ. ಒಂದಿಟ್ಟು ಹುಷಾರಾಗಿರ್ಬೇಕು ಹೆರಿಗೆ ಆಗತಕ್ಕನ. ನೋಡು, ಅಲ್ಲ ಅಲ್ಲಿ ಯಾರೂ ಬರ್ದಂಗೆ ಆ ಹುಡುಗರು ಎಲ್ಗೋ ಹೋಗ್ತಿದ್ವೋ ಏನೋ, ಅದಕ್ಕೆ ಬಂದು ನೋಡಿದಾವೆ. ನಾನು ತಿರ್ಗಾ ದೂರ್ಲಿಂದ ಅಲ್ಲಿ ಯಾರೋ ಸಣ್ಣ ಜನ ನಿಂತಿರಂಗ ಇದಾವೆ ಹುಡುಗರು ಅಂತೇಳಿ ಬಂದು ನೋಡೋದಕ್ಕೆ ಅವಾಗ ಗೊತ್ತಾತು ನೀನು ಅಂಬೋದು. ಇನ್ನೆಂದು ಹೋಗ್ಬೇಡ ಹಂಗ ಹೊಲ್ದಕ್ ಪಲ್ದಕ್ ನೀನು ಒಬ್ಳೇನೆ.
ಹ್ಞೂ ಸರಿ ಬಿಡು, ಹೋಗಲ್ಲ.
ಜಿಲೇಬಿ, ಸುಸ್ತಾಗೈತೆ ಅನ್ಸುತ್ತೆ ಲಸ್ಮಕ್ಕುಗೆ. ಹೋಗು, ನೀರ್ ತಂದ್ಕೊಡೋಗ್ ಒಂದಿವ್ಸ. ಹ್ಞೂ, ಕುಡೀಲಿ. ಹ್ಞೂ, ನೀರ್ ತಂದ್ಕೊಡು, ಸುಧಾರಿಸ್ಕೊಂತಾಳೆ ಒಂದಿವ್ಸ ಕುಡ್ದು ನೀರ. ಓಡೋಗ್ ಓಡೋಗ್, ಆಮೇಲೆ ಉಂಬಕ್ಕಿಕ್ಕಿವಂತೆ ಬಿಸಿ ಬಿಸಿ ಅದ್ ಮಾಡಿ. ನೀರ್ ತಂದ್ಕೊಡ್ಲ, ಕುಡಿತೀರಾ? ಹ್ಞೂ, ಒಂದಿಷ್ಟು ತಾಂಬರಾಗೆ ಜಿಲೇಬಿ. ಅಲ್ವೇ ಲಸ್ಮಕ್ಕ, ನಾನಾ ನಿಂಗ ಮರ್ಮ ಅಂತ ಕುಕ್ಕೊಂಡಿದ್ದೆ. ಹಾ, ಅಲ್ಗನ ಬರ್ಬೇಕೋ ಬೇಡವೋ? ಅಲ್ಲಿಗೆ ಬಂದಿದ್ರೆ ನಾನು ಬತ್ತಿದ್ನಮ್ಮ. ನೀನು ಒಬ್ಳೆ ಹೋಗಿದ್ಯಲ್ಲಿ, ಎಂತ ಕೆಲಸ ಆಗೋದು? ಯಾವನ ದನ ಎಮ್ಮೆನ ಬಂದು ಏನನ ತುಳ್ದು ಗಿಳ್ದಿದ್ರೆ, ಹಾ, ಏನ್ ಪಾಡು ಹೇಳು? ಹಾ, ಮೊದ್ಲೇ ಬಸ್ರಿ ನೀನು. ಮಾಮೂಲಿ ಹೆಂಗ್ಸಾದ್ರೆ ಬಿಡಪ್ಪ, ಏನು ಆಗಲ್ಲ ಅಂತ ಅನ್ಬೋದು. ಹಾ, ನಾನು ನಿಮ್ಮ ಅಂತಕ್ ಬಂದೆ, ಅದೇ ನೀನ್ ಇರ್ಲಿಲ್ವಲ್ಲ, ಎಲ್ಗೋ ಹೋಗ್ಯಾಳೆ ಅಂತ ನಿಮ್ಮ ಅತ್ತೆ. ಬಿಡತ್ಲಾಗ ಇನ್ನೇನು, ಅವಳ ಇನ್ನ ಯೋಟತಿ ಬತ್ತಾಳ, ಎಲ್ಗೋಗ್ಯಾಳ ಅಂತ ಹೇಳಿ ನಾನು ಒಬ್ಳೆ ಹೋದೆ ಕಣೆ ಭಾಗ್ಯಮ್ಮ. ಹ್ಮ್, ಹೋಗ್ಬೇಕಾರೆ ನಾ ಸೆನಕ್ಕೆ ಇದ್ದೆ ಕಣೆ. ಹ್ಮ್, ಅದೇ ಅದು ಅಲ್ಗ್ ಹೋಗ್ತಿದ್ದಂಗೆ ಅದು ಏನಾತೋ ಏನೋ, ಇದ್ಕಿದ್ದಂಗೆ ಒಂಥರ ಸುಸ್ತಾದಂಗಾತು. ಎಲ್ಲೋ ರಕ್ತ ಕಮ್ಮಿ ಆಗಿರ್ಬೇಕು ಕಣೆ ಲಸ್ಮಕ್ಕ. ಹೋಗಿ ಪಂಡಿತಾಗೆ ಹೋಗಿ ತೋರಿಸ್ಕೊಂಬರ್ರಿ ಒಂದ್ಸಲ, ಹೆಂಗನ ಆಗ್ಲಿ ಹೇಳು. ಹ್ಮ್, ಯಾತನ ಔಷಧಿ ಪೌಷ್ಟಿ ಕೊಡ್ತಾರೆ ರಗತ್ ಪುಷ್ಟಿಗೆ. ಹ್ಮ್, ಅಣ್ಣ, ನೀನು ಸುಮ್ಮನಾಗ್ಬೇಡ, ಆಮೇಲೆ ಕರ್ಕೊಂಡು ಹೋಗಿ ತೋರಿಸ್ಕೊಂಬ ಆಮೇಲೆ ಹಂಗ ಲಸ್ಮಕ್ಕುನ.
ಹ್ಞೂ ಕಣಪ್ಸಿನಪ್ಪ, ಹೆಂಗನಾಗ್ಲಿ ಒಂದ್ಸಲ ಪಂಡಿತದ ಕರ್ಕೊಂಡು ಹೋಗ್ಬಾ. ಹಾ, ಏನ್ ಹೇಳ್ತಾರೆ ನೋಡೋಣ ಅದೇಲಿ. ಸುಸ್ತಾಗುತ್ತೆ ಅಂತಾಳೆ. ಹಾ, ಹೇಳು ಹಂಗಂತಾನ, ಸುಸ್ತಾಗ್ತೈತೆ ಅಂತಾಳೆ, ಪ್ರಜ್ಞೆ ತಪ್ಪಿ ಬಿದ್ದಿದ್ಲು ಅಂತಾನ. ಹ್ಮ್, ಅವರೇ ನಾನಾನ ನೋಡಿ ರಗತ್ ಪುಷ್ಟಿದೆ ನಾನಾನ ಔಷಧಿ ಪೌಷ್ಟಿ ಇದ್ರೆ ಕೊಡ್ತಾರೆ. ಹಾ.
ಅತ್ಗೆ, ಅತ್ಗೆ, ತಗೊಳ್ಳಿ, ನೀರ್ ಕುಡೀರಿ. ನೀನೇ ಕುಡ್ಸೆ ಜಿಲೇಬಿ, ಕುಡ್ಸು. ಅದ್ಕೆ ಕುಡಿತೀನಿ, ಕುಡೀರಿ. ಬೇಡ ತತ್ತಾರೆ ಜಿಲೇಬಿ, ನಾನೇ ಕುಡಿತೀನಿ ತತ್ತ. ಸರಿ, ತಗೊಳ್ಳಿ ಅದ್ಕೆ, ನಿಧಾನ ಕುಡೀರಿ. ಅಯ್ಯೋ ಅತ್ತಿಗೆ, ಅದಕ್ಕೆ ನಾನು ಹೇಳಿದ್ದು, ಅವಾಗ ಹೋಗ್ಬೇಕಾದ್ರೆ ನೀ ನನಗೆ ಯಾಕೋ ಒಂಥರ ಆಗೋದು ನನ್ನ ಮನ್ಸೆಲ್ಲನ. ಹ್ಞೂ, ಅದಕ್ಕೆ ಬೇಡ ಅದಕ್ಕೆ ಅಂತ ಹೇಳ್ದೆ. ನೀವೇ ನನ್ನ ಮಾತು ಕೇಳ್ದಂಗೆ ಹೋದ್ರಿ, ಜಲ್ದಿ ಬರ್ತೀನಿ ಅಂತಾನ. ನೋಡಿ ಇವಾಗ ಎಂತ ಕೆಲಸ ಆಗೋಯ್ತು.
ಲಸ್ಮಕ್ಕ, ಆಮೇಲೆ ನಿನ್ ಗಂಡನ್ ಕರ್ಕೊಂಡು ಪಂಡಿತಕ್ ಹೋಗಿ ತೋರಿಸ್ಕೆಂಬ ಹಂಗ, ನಾವು ಹೋಗ್ತೀವಿ. ಹಾ, ಬತ್ತೀನಿ ಭಾಗ್ಯಮ್ಮ, ಬಾ ಹೋಗೋಣ.
ನಾನು ಒಂದ್ ಸಣ್ಣ ಹೊತ್ತಿಲ್ಲೇ ಇದ್ದು ಬರ್ತೀನಿ, ನೀನ್ ನಡಿ ಹಂಗೆ. ಹಾ, ಆಮೇಲೆ ಬರ್ತೀನಿ ನಾನು. ಒಂದ್ ಸಣ್ಣ ಹೊತ್ತಿಲ್ಲೇ ಕುಕ್ಕೊಂಡಿದ್ದು ಲಸ್ಮಕ್ಕನ್ ಜೊತೆ ಮಾತಾಡ್ಕೊಂಡ್ ಬರ್ತೀನಿ.
ಹ್ಞೂ ಸರಿ ಅಮ್ಮ. ಅವಳ ಮನಗ್ಸ್ರಿ ಜಿಲೇಬಿ, ಮನಗ್ಸೆ ಲಸ್ಮಕ್ಕ, ಮನಿಕೊಂಡು ನಿದ್ದೆ ಮಾಡು. ಹ್ಞೂ, ಸರಿಯಾಗುತ್ತೆ. ಒಂದಿಟ ಬಿಸಿ ಬಿಸಿದ ಯಾತನ ಮಾಡಿಕ್ಕಮ್ಮ ಜಿಲೇಬಿ.
ಹ್ಞೂ ಸರಿ ಆಯ್ತು. ಬಿಸಿ ಅನ್ನ ಐತೆ, ನಾನು ಊಟ ಮಾಡಿದೆ, ಇವರು ತಂಗಳನ್ನ ಒಗ್ಗರಣೆಗೆ ಹಾಕೊಂಡು ಊಟ ಮಾಡಿ ಹೋದ್ರು. ಹ್ಮ್, ಬಿಸಿ ಅನ್ನ ಐತೆ, ಸಾರು ಬಿಸಿ ಮಾಡಿ ಊಟಕ್ಕೆ ಇಕ್ಕೊಡ್ತೀನಿ ಹೇಳ್ರಿ. ಊಟ ಮಾಡಿಸಿ ಒಂದ್ ಸ್ವಲ್ಪ ಹೊತ್ತು ಮನೆ ಕಂತಾರೆ, ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಆಮೇಲೆ ಪಂಡಿತರ ಹತ್ರ ಕರ್ಕೊಂಡು ಹೋಗ್ತಾನೆ ಅಣ್ಣಯ್ಯ.
ಹ್ಞೂ ಸರಿ ಅಮ್ಮ, ಹಂಗೆ ಮಾಡ್ರಿ, ನಾನು ಇನ್ನು ಬರ್ತೀನಿ.
ಊಟಕ್ಕೆ ಇಕ್ಕಂಬರ್ಲಾ? ಊಟ ಮಾಡ್ತೀರಾ ಈಗ? ಬೇಡ ಕಣೆ ಜಿಲೇಬಿ, ಯಾಕೋ ಹೊಟ್ಟೆ ಹಸ್ತಿಲ್ಲ ನನಗೆ, ಊಟ ಬೇಡ, ಊಟ ಮಾಡೋಕ್ಕಾಗಲ್ಲ. ಜಿಲೇಬಿ, ಸುಮ್ಮನೆ ಒಂದ್ ಲೋಟ ಮಜ್ಜಿಗೆನ ಮಾಗೋಯ್ಕೆಂಬರಾಗ ಒಂದಿಟ್ಟು ಉಪ್ಪು ಹಾಕೊಂಡು ಒಂದೆರಡು ಈರುಳ್ಳಿ ಹಾಕೊಂಡು ಹೋಗು, ಕುಡಿತಾಳೆ. ಹ್ಞೂ ಸರಿ ಹಾಕೊಂಡ್ ಬಗ್ಗೆ ಕೈಯ ಹಂಗೆ ಮಾಡ್ತೀನಿ ಹೇಳು, ಮಜ್ಜಿಗೆನೆ ತಾಂಬತ್ತೀನಿ ನೀರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.